ಬಳ್ಳಾರಿ ಕ್ಷೇತ್ರ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ಮೊದಲು ಮದ್ರಾಸ್ ರಾಜ್ಯಕ್ಕೆ ಸೇರಿದ್ದ ಈ ಕ್ಷೇತ್ರ ನಂತರ Mysore ರಾಜ್ಯಕ್ಕೆ ಸೇರುತ್ತೆ. ಇಲ್ಲಿ ಮೊದಲು ಸಂಸದರಾಗಿದ್ದು ಟೇಕೂರು ಸುಬ್ರಹ್ಮಣ್ಯಂರವರು. ಇವರು ಮದ್ರಾಸ್ ರಾಜ್ಯದ ಉರವಕೊಂಡದವರು. ಇದು ಈಗ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿ ಇದೆ. ಇವರು ಹುಟ್ಟಿದ್ದು ಒಂಬತ್ತು ಆಗಸ್ಟ್ ಸಾವಿರದ ಒಂಬೈನೂರನೇ ಇಸ್ವಿಯಲ್ಲಿ. ತಂದೆ ಟೇಕೂರು ರಾಮಶಾಸ್ತ್ರಿ ಸ್ವತಂತ್ರ ಹೋರಾಟಗಾರರಾಗಿ ಹಾಗೂ ಬಳ್ಳಾರಿ ಕ್ಷೇತ್ರಕ್ಕೆ ಮೂರು ಬಾರಿ ಸಂಸದರಾಗಿ ಸೇವೆ ಸಲ್ಲಿಸಿದ್ದಾರೆ. ವಿ ಕೆ ಆರ್ ವಿ ರಾವ್ರವರು. ಇವರು ತಮಿಳುನಾಡಿನ ಕಾಂಚೀಪುರಂನವರು. ಹುಟ್ಟಿದ್ದು ಎಂಟು ಜುಲೈ ಸಾವಿರದ ಒಂಬೈನೂರ ಎಂಟರಲ್ಲಿ. ತಂದೆ ಕಸ್ತೂರಿ ರಂಗಾಚಾರ್. ಶಿಕ್ಷಣ ತಜ್ಞರಾಗಿದ್ದ ಇವರು ಬಳ್ಳಾರಿ ಕ್ಷೇತ್ರದಿಂದ ಗೆದ್ದು ಸಂಸದರಾಗಿ ಕೇಂದ್ರ ಸರ್ಕಾರದಲ್ಲಿ ಸಾರಿಗೆ, ಜಲಸಾರಿಗೆ ಹಾಗೂ ಶಿಕ್ಷಣ ಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಕೆ ಎಸ್ ವೀರಭದ್ರಪ್ಪ ಇವರು ಗದಗದವರು. ಹುಟ್ಟಿದ್ದು ಇಪ್ಪತ್ತೇಳು ಜುಲೈ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ. ತಂದೆ ಕೆ ಎಸ್ ಸಂಗಪ್ಪ. ಬಳ್ಳಾರಿ ಲೋಕಸಭೆಗೆ Congress ಪಕ್ಷದಿಂದ ಸ್ಪರ್ಧಿಸಿ ಒಮ್ಮೆ ಸಂಸದರಾಗಿದ್ದಾರೆ. ಆರ್ ವೈ ಘೋರ್ಪಡೆರವರು. ಇವರು ಸಂಡೂರಿನ ಮಹಾರಾಜರಾಗಿದ್ದ ಯಶವಂತರಾವ್ ಘೋರ್ಪಡೆಯವರ ಕಿರಿಯ ಮಗ. ಮಹಾರಾಜರಾಗಿದ್ದ ಇವರ ಅಣ್ಣ ಎಂ ವೈ ಘೋರ್ಪಡೆ ವಿರುದ್ಧವೇ ಸ್ಪರ್ಧಿಸಿ ಗೆದ್ದು ಸಂಸದರಾಗಿದ್ದರು. ಬಸವರಾಜೇಶ್ವರಿರವರು. ಇವರು ಆಂಧ್ರ ಪ್ರದೇಶದ ರಾಯದುರ್ಗಂನವರು. ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ. ಇವರ ಪತಿ ಶ್ರೀ ಶರಣ ಬಸವರಾಜರವರು. ಬಳ್ಳಾರಿಯಿಂದ ಮೂರು ಬಾರಿ ಆಯ್ಕೆಯಾಗಿದ್ದ ಬಸವರಾಜೇಶ್ವರಿರವರು ಕೇಂದ್ರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿ ಸಹ ಕೆಲಸ ಮಾಡಿದ್ದಾರೆ. ಕೆ ಸಿ ಕೊಂಡಯ್ಯನವರು. ಇವರು ಬಳ್ಳಾರಿಯವರು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸಂಸದರಾಗಿ ಆಯ್ಕೆಯಾಗಿದ್ದ ಇವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಸೋನಿಯಾ ಗಾಂಧಿಗಾಗಿ ಕ್ಷೇತ್ರ ಬಿಟ್ಟುಕೊಟ್ಟು ರಾಜ್ಯಸಭೆಗೆ ಆಯ್ಕೆಯಾಗ್ತಾರೆ ಹಾಗೂ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ ಸಹ ಕೆಲಸ ಮಾಡಿದ್ದಾರೆ. ಸೋನಿಯಾ ಗಾಂಧಿ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿಯವರ ಪತ್ನಿಯಾದ ಇವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಾಯ್ಬರೇಲಿ ಕ್ಷೇತ್ರದ ಜೊತೆ ಬಳ್ಳಾರಿ ಕ್ಷೇತ್ರದಿಂದಲೂ ಸ್ಪರ್ಧೆ ಮಾಡ್ತಾರೆ. ಎರಡೂ ಕಡೆ ಗೆದ್ದ ಮೇಲೆ ಬಳ್ಳಾರಿ ಕ್ಷೇತ್ರದ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆದು ಕೆ ಬಸವನಗೌಡರವರು ಗೆದ್ದು ಸಂಸದರಾಗ್ತಾರೆ. ಇವರು ಬಳ್ಳಾರಿ ಜಿಲ್ಲೆಯ ಕೋಲೂರಿನವರು. ಹುಟ್ಟಿದ್ದು ಒಂದು ಜುಲೈ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ. ಕರುಣಾಕರ ರೆಡ್ಡಿ ಇವರು ಬಳ್ಳಾರಿಯವರು. ತಂದೆ ಚೆಂಗಾರೆಡ್ಡಿ. ಎರಡು ಸಾವಿರದ ನಾಲ್ಕರಲ್ಲಿ ಲೋಕಸಭೆಗೆ ಆಯ್ಕೆಯಾದ ಇವರು ಎರಡು ಸಾವಿರದ ಒಂಬತ್ತರಲ್ಲಿ ಹರಪ್ಪನಹಳ್ಳಿ ಕ್ಷೇತ್ರದಿಂದ ವಿಧಾನಸಭೆಗೆ ಆಯ್ಕೆಯಾಗಿ ಕಂದಾಯ ಮಂತ್ರಿಯಾಗ್ತಾರೆ. ಜೆ ಶಾಂತ ಶ್ರೀರಾಮುಲುರವರ ಸಹೋದರಿಯಾದ ಇವರು ಹುಟ್ಟಿದ್ದು ಒಂದು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ. ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಬಳ್ಳಾರಿಯ ಸಂಸದರಾಗಿದ್ದರು. ಶ್ರೀರಾಮುಲು ಇವರು ಬಳ್ಳಾರಿಯವರು. ಹುಟ್ಟಿದ್ದು ಎಂಟು ಆಗಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ. ತಂದೆ ಬಿ ತಿಮ್ಮಪ್ಪ. Karnataka ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬುಡಕಟ್ಟು ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಜವಳಿ ಹಾಗೂ ಪ್ರವಾಸೋದ್ಯಮ ಇಲಾಖೆಯ ಮಂತ್ರಿಯಾಗಿ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಯಾಗಿದ್ದ ಇವರು ಎರಡು ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಬಳ್ಳಾರಿಯ ಸಂಸದರು ಕೂಡ ಆಗಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ವಿಧಾನಸಭೆಗೆ ಸ್ಪರ್ಧಿಸಿ ಗೆದ್ದ ಇವರು ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಆಗ ಉಪಚುನಾವಣೆ ನಡೆದು ವಿ ಎಸ್ ಉಗ್ರಪ್ಪನವರು ಗೆದ್ದು ಸಂಸದರಾಗ್ತಾರೆ. ಇವರು ಪಾವಗಡ ತಾಲೂಕಿನ ವೆಂಕಟಾಪುರ ಗ್ರಾಮದವರು. ಹುಟ್ಟಿದ್ದು ಮೂರು ಜೂನ್ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ. ತಂದೆ ಸುಬ್ಬಯ್ಯ. ಮೂರು ಬಾರಿ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿದ್ದ ಇವರು ಉಪಚುನಾವಣೆಯಲ್ಲಿ ಗೆದ್ದು ಬಳ್ಳಾರಿಯ ಸಂಸದರಾಗ್ತಾರೆ. ದೇವೇಂದ್ರಪ್ಪನವರು. ಇವರು ಬಳ್ಳಾರಿ ಜಿಲ್ಲೆಯ ಅರಸೀಕೆರೆಯವರು. ಹುಟ್ಟಿದ್ದು ಏಳು ಮೇ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದು ಸಂಸದರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಇವರು ಸ್ಪರ್ಧೆ ಮಾಡಿಲ್ಲ. ಇವರ ಬದಲು ಶ್ರೀರಾಮುಲುರವರು BJP ಯಿಂದ ಸ್ಪರ್ಧಿಸಿದ್ದಾರೆ. ಇವರ ವಿರುದ್ಧ Congress ಸಿನಿಂದ ಇ ತುಕಾರಾಂರವರು ಸ್ಪರ್ಧೆ ಮಾಡಿದ್ದಾರೆ. ಈ ಕ್ಷೇತ್ರಕ್ಕೆ ನಡೆದ ಹತ್ತೊಂಬತ್ತು ಚುನಾವಣೆಗಳಲ್ಲಿ ಹದಿನೈದು ಬಾರಿ Congress ಹಾಗೂ ನಾಲ್ಕು ಬಾರಿ BJP ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಎಂದರೆ ಅದು ಟೇಕೂರು ಸುಬ್ರಹ್ಮಣ್ಯಂ ಹಾಗೂ ಬಸವರಾಜೇಶ್ವರಿರವರು ತಲಾ ಮೂರು ಬಾರಿ ಗೆದ್ದಿದ್ದಾರೆ.